ಧರ್ಮರಾಜ್, ಯಾವಾಗ ಬಂದ್ರಿ ಬೆಂಗಳೂರಿಂದ?
ಇದೀಗ ತಾನೇ ಬಂದೆ, ಮತ್ತೆ ನಾಳೆನೇ ಹೋಗ್ಬೇಕು.
ಮತ್ತೆ ನಾಳೆ ಹೋಗ್ತೀರಾ?
ಹೌದು.
ಹೌದು, ಬೆಂಗಳೂರಿಂದ ಬರ್ಬೇಕಾದ್ರೆ ನನಗೆ ಗಿಫ್ಟ್ ತಗೊಂಡ್ ಬನ್ನಿ ಅಂತ ಹೇಳಿದ್ರಿ, ಏನ್ ತಗೊಂಡ್ ಬಂದ್ರಿ?
ಏನ್ ಗಿಫ್ಟಾ?
ಹಾ,
ಗಿಫ್ಟ್ ಅಂದ ತಕ್ಷಣ ನಿಮ್ಮದು ಭಾಳ ದೊಡ್ಡದಾಕೈತಲ್ಲ ಮನಸ್ಸು. ಕಣ್ಮುಚ್ಚಿ ಕೈ ಮುಂದೆ ಮಾಡು.
ಮಾಡ್ಬೇಕಾ?
ಸಿಂಗಾರ ಸೀಮೆಯ ಒಡತಿ.
ಮತ್ತೇನು ಕರ್ಮರಾಜ ಅವ್ರು ಹೀಗೆ ಬಂದಿದ್ರಲ್ಲ,
ಹುಟ್ಟುಹಬ್ಬದ ದಿನ ಶಿಲ್ಪ ಅವರಿಗೆ ಕೊಡಬೇಕಾದ ಕಾಣಿಕೆಯನ್ನ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಭಾಳ ನೆನ್ಪು ಮಾಡಿ ಮಾಡಿ ಕೊಡೋರು ಅಂತ ಕಾಣುತ್ತೆ.
ಹೇ, ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದ್ದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯ್ತು.
ಆ ಹಾಡನ್ನು ಒಂದ್ಸರಿ ನನ್ನ ಮುಂದೆ ಹಾಡ್ಬೋದಲ್ಲ ಗೌಡ್ರೆ?
ನಾ ಹಾದ್ಲಿ.
ಸುದ್ದ ಮಾತಾಡಕ ಬರಂಗಿಲ್ಲ ಮಾಮ, ನಾ ಹಾಡ್ಲಿ ಅದು ನೋಡ್ರಿ. ಹೇಳಂದ್ರೆ ಇನ್ನ ನಾ ಕತ್ತಿಗತ್ಲೆ ಡೈಲಾಗ್ ಹೇಳ್ತೀವಿ.
ಹಾಡೋನು ಹಂಗ ಹಾಡ್ರಿ.
ಹಾಡ ಜಮ್ಕಂಡಿ ಕತ್ತಿಗ ತಾಯಿ.
ಏನು ನೀವಿಷ್ಟು ಇಷ್ಟಪಡ್ತೀರಿ ಅಂದಮೇಲೆ ಒಂದ್ಸಲ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ಲಾ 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 ಲಾ. ಎಷ್ಟ್ ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲ ಒಳಗಡೆ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್. ಏಯ್, ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ ಗೌಡ್ರೆ, ನಾನು ಯಾವತ್ತು ಉಂಡು ಮಣಿ ಜಂತಿ ಅನ್ಸೋಣಲ್ಲ.
ಏಯ್, ಉಂಡು ಮನಿ ಜಂತಿ ಒಂದೊಂದ ಅನ್ಸಮಲ್ಲಿ ಹೊಡೆದ್ರ ಗುತ್ತಿಗೆನ ಹೋಲ್ಸೇಲ ಹೊಡೆದ್ ಬಿಡುದು, ಮನಿನ ಹೊಡೆದ್ ಬಿಡುದ ಕಡೆ.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು?
ನಾನ್ ಶಿಲ್ಪಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ.
ಬಾಯ್ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ನಿಂತಲ್ಲೇ ಸುತ್ತಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏಯ್, ಏನು ಯೋಗ್ಯತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹತ್ರ ಅಂತದ್ ಏನ್ ಇಷ್ಟ ಆಗಿದೆ ಅಂತ ಅವಳನ್ನು ಇಷ್ಟಪಡ್ತಾ ಇದ್ದೀಯಾ?
ಪ್ರೀತಿಸುವ ಹೃದಯ ಪವಿತ್ರವಾದ ಮನಸ್ಸಿಗೋಸ್ಕರ ಪ್ರೀತಿಸ್ತಾ ಇದ್ದೀನಿ.
ಇದೆಲ್ಲ ಆಯ್ತು ಅಂತ ಹೇಳಿ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ತಿರ್ಗಾಡ್ಲಕತ್ತಿದ್ಲನ? ಏ, ಬೀದಿಯಲ್ಲಿ ಭಿಕ್ಷೆ ಬೇಡೋ ಭಿಕ್ಷುಕಿಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೋತಾಳ ವಿನಃ ಆದ್ರ ಮಾಡಿ ಅಲ್ಲ. ಅಂತಳ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ.
ನಿಮ್ಮಂತ ಬಡ ಭಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೇನೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನ ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ನಿಲ್ಲಿಸ್ಕಂತ ಹಾಳು ಮುಳು ತುಂಬೋದು, ಮುಂದೆ ಹೊಟ್ಟೆ ಬರಿಸಿ ಬ್ಲಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಆಗ ನಿಮ್ಮಂತವ್ರನ್ನ ಕರೆದು ಬಾರಪ್ಪ ಅಳಿಮಯ ಎಂದು ಕಾಲ್ ತೊಳೆದು ಕನ್ಯಾದಾನ ಮಾಡಿಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏಯ್, ಬೇಗನೆ ಶ್ರೀಮಂತನಾಗಬೇಕೆಂಬ ದರಿದ್ರ ದುರ್ಬುದ್ಧಿನ
ಯಾವುದೇ ದರಿದ್ರ ದುರ್ಬುದ್ಧಿ ದುರಾಸೆಗಾಗಿ ನಾನು ತಂಗಿನ ಪ್ರೀತಿ ಮಾಡಲಿಲ್ಲ. ನಿಸ್ವಾರ್ಥ ಪ್ರೀತಿ ನಮ್ದು.
ಏಯ್, ನಿಮ್ಮಂತ ಬಡ ಭಿಕಾರಿಗಳ ನಿಸ್ವಾರ್ಥ ಪ್ರೀತಿ ನನಗೆ ಗೊತ್ತಿಲ್ವಾ? ಏಯ್, ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರ್ಗಿ ತುರ್ಕಿದ್ರೆ ನವಿಲಾಗಂಗಿಲ್ಲ. ಅದಕ್ಕ ಅಂತ ಒಂದು ಜಾತಿ ಅಂತ ಇರ್ತೈತಿ, ಒಂದು ದನಿ ಅಂತ ಇರ್ತೈತಿ, ಒಂದು ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದ್ರ ಕೋಳಿ, ತಿಪ್ಪಿ ಕೆದ್ರ ಕೋಳಿ ಸಂಗನ ಮಾಡ್ಬೇಕು. ಗರಿ ಬಿಚ್ಚಿ ಕುಣಿವ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧವಾಗ್ತದ. ಏಯ್, ಇಲ್ಲಿ ಬಾರ ಇಲ್ಲಿ.
ಯಾಕೆ?
ಯಾಕೆ ಜೋಡಿ ಚಂದ ಕಾಣಕತ್ತನ?
ತುಂಬಾ ಅಸಹ್ಯ ಬಗ್ಗೆ ಕಾಣ್ತಾ ಇದೆ.
ನೋಡಿ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದಾನ ಅಂತಾರ. ಏ ತಮ್ಮ, ಈ ಜೋಡ್ ಬಜ್ಜೋಡ ಆದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲ್ಲೇ ಹರಾಮ್ಕೋರ್.
ಇಲ್ಲ ಗೌಡ್ರಿ, ನನ್ನ ಅವತ್ತೇ ನಿಮ್ ತಂಗಿಗೆ ಹೇಳ್ದೆ, ನಾನೊಬ್ಬ ಬಡವ, ನೀನೊಬ್ಬ ಶ್ರೀಮಂತನ ತಂಗಿ, ನನ್ನ ಪ್ರೀತಿ ನಿನಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ ತಂಗಿ ಒಂದ್ ವೇಳೆ ನೀವು ನನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ದೆ ಆದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದ್ಲೆ.
ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲ, ಏನು ನಿಮ್ಮ ತಂಗಿ ಸಾಯ್ತಿದ್ಲನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರಿ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿ ಆಗ್ತೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ತಂಗಿನ ಮನಸಾರಿ ಇಷ್ಟಪಟ್ಟೆ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ಚಪ್ಪಲಿಗೆ ಹೋಲ್ಸಿದ್ನ? ಏ ತಮ್ಮ, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರುವ ಹಾಸಿಗೆ ಸಮಾನ.
ಬೇಡ ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ನಾನು ಶಿಲ್ಪಾಳಿಗೋಸ್ಕರ ನೀವು ಹೇಳ್ದಾಗ ಕೇಳ್ತೀನಿ, ಶಿಲ್ಪಾಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್ರೆ.
ಹೇ ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ. ಹೇ
ಬಂದ ನಿಂತಾನು.
ಏ ಇವಳು ಎಂಥ ಮೂಡ್ನಾಗ ಎಂಥದ್ ನಡ್ಸ್ಯಾಳ ನೋಡಿ ಇವಳು. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತೇಳಿ ಸಾಂದ್ ಒಂದು ಟೆಸ್ಟ್ ಮಾಡೀನಿ ಅಷ್ಟ.
ಅಂದ್ರ ಶಿಲ್ಪನ್ ಕೊಟ್ಟು ಮದ್ವಿ ಮಾಡಕ್ ಒಪ್ಕೊಂಡ್ಬಿಟ್ರಿ?
ಯಾ ಪಿಕ್ಸಾರಿ ಲಾಟನ ಚುಟ್ಕಾಡಿದ್ರು ಇಂತಾಳೆ ಅಂತ ಹಾಕಿದಿಲ್ಲ.
ಮತ್ತ ಈ ಬೂಟ ಚಪ್ಪಲ್ರಿ?
ಏ ತಗೋರಿ, ಹತ್ತಿ ಜಾಗದ ಕಾಲ್ ಹಾಕ ಭಾಳ ತ್ರಾಸ ಆಕತ್ತೆ. ಹತ್ತಿ ಜಾಗದ ಕಾಲ್ ಅಷ್ಟ ಅಲ್ಲ, ಜೀವನದಾಗ ಏನೂ ಹಾಕ್ಬಾರ್ದು ತ್ರಾಸ.
ಗೌಡ್ರಿ, ಇನ್ ಮುಂದೆ ನಾನು ನಿಮ್ಗೆ ಮಾಮ ಅಂತ ಕರಿಬಹುದಾ?
ಬರ್ತೀಯ ತಗಡಿನ ಸಂಧ್ಯಾಗ? ಮೊದಲು ಕಾಯಂ ಬರ್ತಿದ್ದೆ, ಯಾಕೋ ಬರೋವಲ್ಲೆಲ್ಲ ಈಗ. ಹಂಗ ಮಾಡ್ಬೇಡ ಬಾ. ತಗಡಿನ ಸಂಧ್ಯಾಗ ಆನೆ ಬತ್ತೊಂದು ನಾನು ಆಟ ಆಡೋಣ ಬಾ.
ಏ ನೋಡ್ರಿ, ಕರೆಯೋದಿದ್ರ ಬಾಯ್ ತುಂಬ ಮಾವನವ್ರಿ ಅಂತ ಕರೀರಿ.
ಮಾಮ ಅಂದ್ರ ಹಂಗ ಮಾಡ್ತಾನನ್ರಿ ಅವ? ಏಯ್, ಅಲ್ಲಿ ಹಿಂದೆ ಯಾಕೆ ಹಿಡ್ಕೊಳಕತ್ತಿ?
ಹಾಗಳ 100 ರೂಪಾಯಿ ಆಯ್ರಿ ಕೊಟ್ಟ ರೈತ ತುಡುಗ್ ಮಾಡ್ಯಾರ ನೋಡಿ. ನಮ್ಮ ಟೀಮ್ನ್ಯಾಗ ಬರೀ ತುಡುಗ್ ಮಾಡೋ ಗಿರಕಿ ಅದಾವ್ರಿ. ಮಾನ್ಯ 20 ರೂಪಾಯಿ ತುಡುಗ್ ಮಾಡ್ಯಾನ ನೋಡಿ.
ಆಯ್ತು, ಒಂದು ವಿಷಯ ಕೇಳೋದನ್ನ ಮರ್ತಿದ್ದೆ.
ಕೇಳಿ ಗೌಡ್ರೆ.
ನಿಮ್ಗೆ ಜಮೀನು ಎಷ್ಟಿದೆ?
3 ಎಕರೆ ಇದೆ ಗೌಡ್ರೆ.
ಆ ಮಾಮಂದ ಬರ್ರೆ 3 ಎಕರೆ ಪಾಕಾನೆ
ಆ 3 ಎಕರೆ ಏನಾರ ಮಾಡ್ತೀರ ಅದ್ರಾಗೆ?
ಆತದ ಕತ್ತಿಸ್ಬೇಕು. ನಮ್ಮ ಮಾವ ಊಟಕ್ಕೆ ಮೊದ್ಲಾಗ ಅಲ್ಲೇ ಕುಂದ್ರ.
ಹಂಗಲ್ರಿ, ಅದ 3 ಎಕರೆ ಗ್ರೌಂಡ್ ಐತಿ. ಗ್ರೌಂಡ್ನಾಗ ಒಂದ್ ಕಡೆ ಮೂಲ್ಯ ಪೈಖಾನೆ ಐತಿ. ವಾಕಿಂಗ್ ಮಾಡೋದು, ಕೂತ್ ಬರೋದು.
ಅವ ಹೇಳುದು ಕೇಳಿನ ಕರೆ ಅನ್ಕೊಂಡ್ಬಿಟ್ಟರಿ. 3 ಎಕರೆ ಗಟ್ಲೆ ಪೈಖಾನಿ ಕಟ್ಟ್ಯಾರ ಅಂದ್ರೆ ಅದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ ದಾಗಿರೋ ಬೋಗಾಣಿ ಹೆಂಗಿರ್ಬೇಕು ಅಂತ.
ಇನ್ನು ಕುಂದ್ರವ್ರ ಅಂತ ಇರ್ಬೇಕು, ಎಟ್ಟು ಕುಂದಿರ್ತಿರ್ಬೇಕು, ಯಾವ ಕಲರ್ ಕುಂದಿರ್ತಿರ್ಬೇಕು. ಒಂದ್ ಕ್ಯಾರಿ ಬ್ಯಾಗ್ನಾಗ ತುಂಬಿಕೊಡವ್, ಸಂಶೋಧನೆ ಮಾಡ್ಲ. ನಂದೊಂದು ಪೈಕ್ಲೋ ಜರ್ದಾಗ ತುಂಬಿಕೊಡವ್, ಇಟ್ಟ ಇರ್ತದ.
ಇರ್ಲಿ ಬಿಡಿ. ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣ ನೋಡ್ಸರ್ಲಿ.
ಮತ್ ನಿಮ್ಮ ಹೆಸರಲ್ಲೇ?
ಹನುಮಂತೇವ್ರ ಗುಡಿ ಮುಂದೆ ಕುಂದ್ರಾಕ ಇವಂಗ ಒಪ್ಸ್ಯಾರ. ಆರಾಮ್ ಶನಿವಾರಕ್ಕೊಂದು ಫುಲ್ ರೊಕ್ಕ. ನಿಮ್ಮ ತಂಗಿಗೆ ಒಂದು ಕುಂದ್ರಿಸ್ಬಿಡಾಕ್ತೆ. ಇಲ್ಲ ಇವನ್ ಕೈಯಾಗ ಒಂದ ಪೆಟ್ಟಿಗೆ ಕೊಡುನು. ನಾ ಕಾನು ಲೋಕವನ್ನು ಕಾಣೋದು ಯಾರು? ಇವ ಕುಂದ್ರಲಿ, ಆಕಿ ನಿಮ್ಮ ತಂಗಿ ಒಂದ್ ಆಡ್ದೊಂದ್ ಬಾರ್ಕೊಲ್ ತುಂಬ ನಿನಗೊಂದು ಆಡ್ದೊಂದ್ ಗುಡಿ ಕೊಟ್ಬಿಟ್ಟಾರ ಹೊತ್ಕೊಂಡ್ ಅಡ್ಡಾಡಕ್ಕೆ.
ಅಲ್ಲಲ್ಲೇ ಎಲ್ರಿ ಹುಚ್ಚರ ಆಸ್ಪತ್ರೆಗಿಂತ ತಪ್ಸೊಂಬಂದಿನ ನಮ್ಮ ಮತ್ತೆ ಹೆಂಗಾರ ಕಳಿಸಿಳು ಅಲ್ಲೇನ ಇಲ್ಲಿ.
ಕಥ ಆಕಿ ಇಂಥದ್ ಮಾಡಿದ್ದಕ್ಕೆ ಇಲ್ಲಿ ಕಳ್ಸ್ಯಾಳಕಿ.
ಇದಕ್ಕಿಂತ ಮುಂಚೆ ಇದನ್ನ ಮಾಡ್ತಿದ್ದೀನಿ ಗುಡಿ ಹೊರಿಯೋದಾಗದ.
ಲಾಕ್ಡೌನ್ಯಾಗ ಅದ ಹೊಟ್ಟಿಗೆ ಹಾಕೈತ್ ಮತ್ತೆ ಮಾತ್ನ ಮಾತ್.
ಇರ್ಲಿ ಬಿಡ, ನನಗರೆ ಯಾರದಾರು ಇರಕ್ಕೆ ಒಬ್ಬಾಕಿ ತಂಗಿ, ಆಕೆನ ಕೊಟ್ರೆ ನಿಮಗೆ ಮದುವೆ ಮಾಡಿ ಕೊಡಕತ್ತನಂದ್ರ ನನ್ನ ಆಸ್ತಿ ಅಲ್ಲ ನಿಮ್ದ ಅಲ್ಲನ.
ನಂದೇ ನಂದೇ.
ಹಾ ಹಳೇಂದ್ರೆ ಏನಾದ್ರೂ ಅಭ್ಯಾಸ ಇದೆಯಾ?
ಹೇ, ನಾವು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ನಾನೇನ್ ಕೇಳಿದ್ ನಿಮ್ನ?
ಮತ್ ಸಿಗ್ನಲ್ ಮಾಡಿದ್ರಿ?
ಮತ್ ಸಿಗ್ನಲ್ ಗೊತ್ತಾಕತಿ?
ಅದು ಫ್ರೆಂಡ್ಸ್ ಜೊತೆ ಸುಮ್ಮ ಸ್ನ್ಯಾಕ್ಸ್ ತಿನ್ನಕ್ ಹೋಗ್ತೀವ್ರಿ.
ಹಾ, ಪ್ರಕಾಶ್ ಬಗ್ಲಿ ಅವ ಅಟ್ಟ ಅಲ್ಲೇ ಕದ ಹಾಕೊಂಡ್ ಸುಧಾ ಬಾಗಲಕೋಟೆ ಸ್ನ್ಯಾಕ್ಸ್ ತಂದು ಕೊಡ್ತಾಳಕಿ.
ಅದಲ್ಲ ತಂಗಿ,
ಹೇ, ಆಕಿಗೋಸ್ಕರ ಜೀವನ ಕೊಡ್ತೀನಿ ತಗೋರಿ.
ಆಕಿಗೋಸ್ಕರ ಜೀವ ಬೇಕಾದ್ರೂ ಕೊಡ್ತಿ. ಏ ಗೌರೀಶ, ಏ ಗೌರೀಶ,
ನನಗ
ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ. ಒಮ್ಮೆ ಕೊಲ್ಲಿ ಮೇಲೆ ಬೆಂದಾಗ, ಇನ್ನೊಂದು ರಕ್ತದಲ್ಲಿ ನೆಂದಾಗ.
ಕಂಗ್ರಾಚುಲೇಷನ್ ಬ್ರದರ್, ನೀವು ತಾಯಿ ಆಗ್ತಾ ಇದ್ದೀರ.
ಏ ಮಗನ, ಹಾಗಲೆಲ್ಲ ಹಾಯ್ ಬಾಡ್ಲೆ. ಈ ಕೈ ಕರ್ನಾಟಕದ ಆಸ್ತಿ.
ಮತ್ ಕಾಲೇನ್ ಮಹಾರಾಷ್ಟ್ರದ ನಿಮ್ಮ ಯಾವಲೆ?
ನನ್ನ ಮಾತಾಡಕ ಬಿಡಾಗಿಲ್ಲ ನೀ.
ನಾ ಹಂಗ ನೋಡ.
ಹಾ, ನಿಂದ ಅಟ್ಟ ಹೇಳ್ಬೇಕನ್ನು ಮತ್ ನಮ್ಮನ್ಯಾಗ ಕರ್ಕೊಂಬ. ಅಪ್ಪ ಗೌಡ್ರ ನಮಸ್ಕಾರ. ಕರ್ರಿ.
ಅಲ್ಲೋ ಈ ಮನ್ಯಾಗ ಗೌಡ ನಾನು ಏನ್ ನೀವು?
ಹ್ಞೂ, ಅದ ಡೌಟ್ ಐತಿ.
ಮರ ಹಂಗೆ ಕಳು ಕೊಡ ಅವ ಅಕ್ಕ ನನ್
ಅಲ್ಲಪ್ಪ ಯಪ್ಪ,
ಅಲ್ಲಲ್ಲೇ ಒಟ್ಟರು ತಲಿ ತಿನ್ನೋರ ಗಂಟೆ ಬಿದ್ದಿರ್ಲೆ.
ಅದು ಗ್ವಾತ ತೆಗಿಯಾಕತ್ತಿನಲ್ರಿ, ವಾಸನೆಗೆ ನಿಷೇರ್ ಬಿಡ್ತಾನೆ.
ಯಾಕೆ ಜನರೇ ಹಿಂಗೆ ಮಾಡ್ತಿದ್ದೀರಿ ನಾವು? ಯಾಕೆ ಜನರೇ ನಮ್ಮ ಅವನ ಇಟ್ಟ ಕಡಕತ್ತೀರಿ ಜನರೇ? ಹೊಸದಿದ.
ನೋಡ ಯಾರು ಬಂದಾರ ನೋಡಲ್ಲಿ.
ನಮ್ಮನೆ ಮತ್ ನಮ್ಮನೆ ಹೊಸ ಎಮ್ಮಿ ಬಳಸ್
ಹೇ,
ಹಳೆ ಅಂದ್ರು ಇವತ್ತಿನ ದಿಂತ್ರ.
ಯಾವಾಗಿಂದ್ರಿ? ಏನ್ರಿ ಗೌಡ್ರಿ ನೀವು ಸತ್ಯನಾಶ ಆಗ್ಬೇಕ್ರ ನಮ್ಮನ್ನ ಕರಿತೀರಿ, ಒಂದ್ ಆಗ್ಬೇಕ್ರ ಒಟ್ಟ ಕರಿಯಾಗಿ ನೋಡಿ ನೀವು. ನಮಸ್ಕಾರ ಸಣ್ಣ ಗೌಡ್ರಿಗೆ.
ನಮಸ್ಕಾರ.
ಒಪ್ಪೋ ಯಾವ ನಮ್ನಿ ಬೇಸಾಗೈತ್ರಿ ಅವಾಜ.
ಏ ಗೌಡ್ರ ಅನ್ನೋ ಪದದಾನ ಪವರ್ನ ಹಂಗೈತದ, ಬೇಸಾಗಿರ್ತತ.
ಗೌಡ್ರ ಗದ್ಲ ಹಂಗ.
ಕೇಳ, ನಮ್ಮ ಹಳೆ ಅಂದ್ರೆ ಯಾವ ತಗೋತಾರ ಅಂತೇಳಿ.
ಈಗ ಚಲೋ ಅನ್ರಿ ಕಲ್ಯಾಣಕರ ಪಟಾಕ್ಷಿ ಹಚ್ಚಿ.
ಚಾಲುನ ಮತ್ತ ಬೀಗರಾದ್ಮೇಲೆ ಅವರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು.
ಎರಡು ಚಟ ಸೇರ್ಬೇಕು, ಮ್ಯಾಲ ಹಾಕ ಅನುಕೂಲ ಆಕತಿ. ಬೇಡ.
ಕೇಳ ಯಾವ ತಗೋತಾರ ಕೇಳ.
ಅಂದಂಗ ಸಣ್ಣ ಗೌಡ್ರ, ತಾವು ಯಾವ್ದು ಸ್ವೀಕಾರ ಮಾಡ್ತಿರೋ?
ಇಲ್ಲಿ ಯಾವ್ದು ಸಿಗ್ತೈತಿ?
ನೀವು ಯಾವ್ದು ಬೇಕಾ ಹೊಡೀರಿ.
ನನಗೇನು ಯಾವ್ದಿದ್ರು ನಡಿತೈತಿ.
ಅದು ಕಸ ಕೊಡಿ ಎಣ್ಣೆ ಐತಿ.
ಹೇಯ್, ಡ್ರಿಂಕ್ಸ್ ಒಳಗ.
ಏಯ್, ಅವರು ಸಾಲಿ ಕಲ್ತಾರಕರು ಅಂತದೆಲ್ಲ ತುದಿಯಂಗಿಲ್ಲ ಅವರು. ಹೋಗು ಒಳಗೆ, ನಂದ ತಂಟಿ ಇದೆ ತುಂಬು.
ಸುಂದ ಹಿಡಿತಾನ ಅವ. ಬ್ಯಾಡ್ರಿ, ಅದೇನು ಬೇಡ. ಅದು ದೊಡ್ಡರ ಮನಿ ಕಾಣತತಿ. ಓಟಿ ಎಲ್ಲಾರು ಕುಡಿತಾರ ಇಲ್ಲಿ. ಓಟಿ ಹೊಡೆದು ಗೋಟಿ ನಿಂತು ಬಿಡಿ ಹೇಳ್ತಾನ.
ತಗೊಂಬ ಹೋಗ್.
ಹಳೆ ಅಂದ್ರೆ ನಾನೇನೋ ಮದುವೆಗೆ ಒಪ್ಕೊಂಡೆ, ತಂಗಿನೂ ಒಪ್ಕೊಂಡಿದ್ದಾಯ್ತು. ಇನ್ನು ಮುಂದೆ ನಿಮ್ಮ ಅಣ್ಣ ನಿಮ್ಮ ಅತ್ಗಮ್ಮ ಒಪ್ಕೋಬೇಕಲ್ಲ.
ನನ್ನ ಮದುವೆಗೆ ನಾವು ಅಣ್ಣ ಅದಕ್ಕೆ ಅಷ್ಟೇ ಅಲ್ಲ ಗೌಡ್ರೆ, ಇಡೀ ಪ್ರಪಂಚದಲ್ಲಿ ಯಾರೇ ಅಡ್ಡ ಬಂದ್ರು ಅಡ್ಡ ಅಡ್ಡ ಕತ್ತರಿಸಿ ಮದುವೆ ಅಕ್ಕಿನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರ. ಜಗತ್ನಾಗ ಯಾವ ಬೇಕಾದ ಅಡ್ಡ ಬರ್ಲಿ, ಮೆಟ್ಲೆ ಹೊಡೆದು ಜಯಿಸ್ತೀನಿ ಅನ್ನೋ ಜಿಗಟ್ಟಿರ್ಬೇಕು ಒಳಗ, ಅದಕ್ಕೆ ನಿಜವಾದ ಪ್ರೀತಿ ಅಂತಾರ. ಏ ಗೌರ್ಯಾ,
ಸ್ನ್ಯಾಕ್ಸ್.
ಹಾ, ತೇದಿಲ್ಲ. ಏಯ್, ಸಿಗರೇಟ್ ತೇದಬಾರ್ದು, ಕ್ಯಾನ್ಸರ್ ಬರ್ತದ ಕ್ಯಾನ್ಸರ್.
ಆ.
ಸಿಗರೇಟ್ ತೇದಬಾರ್ದು, ಕ್ಯಾನ್ಸರ್ ಬರ್ತದ ಕ್ಯಾನ್ಸರ್.
ಹ್ಞೂ, ನನ್ನ ಬಾಯಾಗ ಹೋಗಿ ಹಂಗ ಬಂತ ನೋಡ್ರಿ ಅದು.
ಅಲ್ಲಲೇ ಗೌರ್ಯಾ, ತಗೊಂಡು ಬಾ. ನಾನು ಡ್ರಿಂಕ್ಸ್ನಾಗ ಸಿಗರೇಟ್ನಾಗ ಅಟ್ಟ ಟೆಸ್ಟ್ ತೊಗೊಂಡು ನೋಡಿ ತೊಗೊಂಬರ್ತೇವ, ಮತ್ತೇನಾರೇ?
ಯಪ್ಪ, ಅದ್ರ ನಾವ್ ಹೆಂಗ ಹಾಕಿ ಬರತ್ರಿ ಅದು? ನಾವ್ ಅಲ್ರಿಪ್ಪ, ಅದು ಮುಟ್ಟಾಕ ಬಿಡಂಗಿಲ್ರಿ ನನಗೆ.
ಕಾಲೆಡ ಜಗ್ತಾರಲ್ಲ.
ಎಲ್ಲರೂ ಮೊದಲು ನೀವ ಹಾಳ.
ಹಳೆ ಅಂದ್ರೆ ಹೇಗೆ ಅನಿಸ್ತಾ ಇದೆ?
ಮಾವನವ್ರೆ, ಬಲ್ಲವರು ಒಂದು ಮಾತು ಹೇಳ್ತಾರೆ, ಭೂಮಿ ಮೇಲೆ ಕರೆ ಕರೆ ಸ್ವರ್ಗ ನೋಡವಂದ್ರೆ ಅದು ನನ್ನಂತ ಕುಡುಕ ಮಾತ್ರ.
ಹೊಡ್ರಿ ತಪ್ಪಲೆ, ಹೊಡ್ರಿ ತಪ್ಪಲೆ, ತಪ್ಪಲೆ.
ಮೌನವ್ರೆ, ಸ್ವರ್ಗ ಏನೋ ತೋರಿಸಿದ್ರಿ, ಸ್ವರ್ಗದಾಗಿರೋ ರಂಬೆ ಊರ್ವಸೆ ಮೀನಕ್ಕೆ
ಹಲೋ ಬ್ರೋ, ಅವ್ರ ಎಲ್ಲಿ ಸಿಗ್ಬೇಕು ಈಗ? ಗೊಂಜಾಳ ಸೀಸನ್ ನಡ್ದದ, ಗೊಂಜಾಳ ತೆನಿ ಮುರ್ಯಾಕ ಹೋಗ್ಯಾರ.
ಅವ್ರೊಂದು ಗ್ಯಾಂಗ್ ಮಾಡ್ಯಾರೇನ?
ಹ್ಞೂ, ನಮ್ಮ ಮಾವನ ಗ್ಯಾಂಗ್ಮನ್ ಇವ. ಇವ ಮನೆ ಮನೆ ಅಡ್ಡಾಡಿ ಬುತ್ತಿ ಕೈಚಲ್ ತಗೊಂಡ್ ಗಾಡಿಗೆ ಹಾಕೊಂಡ್ ಬಿದ್ರಿ ಕಟ್ಕೊಂಡ್ ಹೋಗ ಇವ. ಮತ್ತೇನು ಅಮರ ರಂಬೆ ಅತ್ತ ಊರ್ವಶಿ ಅತ್ತ ಎಲ್ಲಿ ರಂಬಿ ತರ್ತಿ?
ಏ ಅವರಲ್ಲಲೇ,
ಮತ್ತಾರು?
Dancer dancer.
ಓ ಈಕ್ಯಾ? ಏಯ್ ಹೋಗ ಕಕ್ಕೊಂಬ ಕಕ್ಕೊಂಬ.
ಇನ್ನೂ ಅಡ್ಡಾಡಿ ಎಲ್ಲರಿಗೆ ಚಹಾ ಕೊಡೋದು ಕೊಡ್ತೀನಿ ನಾನು.
ಒಮ್ಮೆರ ಕೊಡ್ಲಿ ಅನ್ನೋದಾತ್ ಬರ್ರಿ.
ಮತ್ತೆ ತರ್ವಾಕ ಅನ್ನೋದು ನಾನು ಇವನು ಮಾಡ್ರ ನೀವು ಹೆಂಗ ಅಕ್ಕಿ ಅಕ್ಕಿನ ಯಾವಿ 9 ನಂಬರ್ ಟೇಬಲ್ ನೋಡ್ಬಾ ಇಲ್ಲಿ.
ಹಂಗ 12 ನಂಬರ್ಕ್ ಬಾತ್ತಳ.
ಏ ವಾದ್ಲಾಕೆ.
ಹ್ಞೂ ಬಾ ಇಲ್ಲಿ ಅದಾಳ ಬಾ, ಮುತ್ತು ಕೊಡ್ಬಾ. ಏನ ನೀರಾಗ ನಿಂತ್ಕೊ ಗುಳ್ಗೆ ಗಂಡಸರ್ನ ರೇಪ್ ಮಾಡೋ ಪಕ್ಕಿ ಅದ. ಎಂತ ತಿಲಿಪಿ ಹಂಗ ಬಾಳೆ ಮಾತಾಳ ಏನಾಕೆ?
ಹಳೆ ಅಂದ್ರೆ ನೀವು ರೆಸ್ಟ್ ಮಾಡಿ. ಏ ಗೌರೀಶ, ಮೊನ್ನೆ ಊರಾಗ ಒಂದು ಸುದ್ದಿ ಎದ್ದಿತ್ತು ಗೊತ್ತೈತೇನೆ?
ಓರೇ ಗೌಡ್ರಿ, ಯಾವ್ದ್ರಿ ಅದು?
ಇವ್ರ ಅಣ್ಣಗೇನ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತಲ್ಲ.
ಹಾ ಹೌದ್ರಿ ಗೌಡ್ರಿ, ನಾನು ಕೇಳ್ರಿ, ಕೊಟ್ಟ ಬಿಟ್ರದ ನೋಡ್ರಿ.
ಅಲ್ಲೋ ಎಕರೆಕ್ 100 ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರ ಅಣ್ಣ.
ಬೆಳಿತಾರ್ರಿ ಗೌಡ್ರ, ಬೆಳಿತಾರ. ಯಾವಾಗ ನೋಡ್ರಿ 24 ತಾಸು ಗಂಡ ಹೆಂಡತಿ ಹೊಲದಾಗ ಬಕ್ಬರ್ಲೆ ಬಿದ್ದಿರ್ತಾವ. ಬೆಳೆದ್ರ ಬಿಡ್ರಿ ಆ ಕಡೆ.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ನಮ್ಮ ಹೊಲದಾಗ ಎಲ್ಲಿ ಮಂದಿರ್ತಾರೋ ಮಾರೆ, ಬರೀ ಹಂದೆ ತುಂಬಿರ್ತಾವ. ಅವ್ರು ಬಂದು ಹೋಗೋ ಪುರುಸಲ್ಲಿ ಬಂದ ಬಿಡ್ತಾವ. ಬಾ ಎಲ್ಲಿರ್ತಾವ ಏನು ಸುದ್ದಿ ಹರ್ರ ತಂದು.
ಏರ್ಲಿ ಬಿಡ, ಅದನ್ನ ಮಂದಿಗೆ ಬಿಟ್ಟಿವಿ.
ಅದಕ್ಕೆ ಸುಮ್ಮದಿನ್ರಿ.
ಮತ್ ಮೊನ್ನೆ ಕಬ್ಬು ಸುಟ್ಟೈತೆ ಅಂತ ಹೇಳಿ ಸುಳ್ಳು ಸುದ್ದಿ ಅಭಿಷಾನ ಅಂತಲ್ಲ ಇವ್ರ ಅಣ್ಣ.
ಹೌದ್ರ ಗೌಡ್ರ, ಅದು ಏನಾಗ್ತತ್ರಿ ಸುಳ್ಳು ಸುದ್ದಿ? ಹೌದ್ರ?
ಕಬ್ಬು ಸುಟ್ಟೈತೆ ಅಂತ ಹೇಳಿ ಸುಳ್ಳು ಸುದ್ದಿ ಹಬ್ಬಿಸಿ ಕಬ್ಬೆಲ್ಲ ರಾತ್ರೋರಾತ್ರಿ ಕಡಿಸಿ ಕಬ್ಬೆಲ್ಲ ಯಾವುದೋ ಫ್ಯಾಕ್ಟ್ರಿಗೆ ಕಳಿಸಿ ಬಂದ ರೊಕ್ಕದಾಗ ಅವನ ಹೆಂಡತಿಗೆ ಒಂದು ದೊಡ್ಡದೊಂದು ಪದಕ ಮಾಡ್ಸ್ಯಾನಂತಲ್ಲೋ.
ಹ್ಞೂ ಯಪ್ಪ, ಹೌದ್ರಿ ಗೌಡ್ರ, ಇದನ್ನ ನಾನು ಕೇಳಿನ್ರಿ. 5 ತುಲಿ ಐತಂತ್ರಿ ಪದಕದು.
ನಾನು ನೋಡ್ಬೇಕಂತ ಮಾಡೀನು,
ಯಪ್ಪ, ಬರೀ ಪದಕದಾಗ ಇರ್ತಿಯಲ್ಲೋ ಪುಣ್ಯಾತ್ಮ.
ಒಟ್ಟ ನೋಡ್ಬೇಕನ್ನೋ ಆಸೆ ಭಾಳ ಐತು.
ಯಪ್ಪ, ಪದಕ ಬಿಟ್ಟು ಹೊರಗೆ ಬಾ, ಬೆಂಕಿ ಬೆಂಕಿ ಹತ್ತಲ್ಲಿ.
ಮತ್ ಇರೋ ಬರೋ ಸಾಲ ಎಲ್ಲ ಇವನ್ ಮ್ಯಾಲ ಹೊಲ್ಸ್ಯಾನಂತಲ್ಲ.
ಹೌದ್ರಾ ಗೌಡ್ರ? ಗೌಡ್ರ ಹಿಂಗಾದ್ರ ಮುಂದೆ ಇವ್ರ ಜೀವನದ ಗತಿ ಯಪ್ಪ ಒಲಿಪನ.
ಗಂಗಾವತಿ ರೀ, ಕಾಸ ಕಾಸ ಅಂತಂಬ್ರಿಗೆ ಮೋಸ ಮಾಡೋದಂದ್ರೆ ಹೆಂಗ್ರಿ?
ಏ ಹೆಂಗ್ರಿ?
ಏ ಗೌರೀಶ, ಇಷ್ಟೊತ್ತನಕ ಯಾರ ಬಗ್ಗೆ ಮಾತಾಡ್ತಿದ್ರಿ?
ಓರೇ, ಅದು ನಂದು ಬಿಟ್ಟಲೊಂದು 5.5 ಸ್ಟೋರಿ ಹೇಳ್ರಿ. ಅದು 10 ಬಿಡ್ತೇನೆ 20 ಬಿಡ್ತೇನೆ ಕೆಳಗ
ಕರೆ ಹೇಳ, ಕರೆ ಹೇಳಿಕಂದ್ರ ನಿಮ್ ಗೌಡ್ರ ಮ್ಯಾಗ ಆಣೆ.
ಹೇಳ್ರಿ. ನಿಮ್ಮ ಮೇಲೆ ಆಣೆ ಇಟ್ಟು ಬಿಟ್ರಲ್ಲ, ಹೆಂಗ್ ಮಾಡೋದು ಈಗ ಹೇಳ್ಬಿಟ್ರಿ. ನೋಡ್ರಿ ಸಣ್ಣ ಇಷ್ಟೊತ್ತನ ನಾನು ಗೌಡ್ರು ಮಾತಾಡಿದ್ದು ನಿಮ್ಮ ಮನೆತನ ವಿಷಯನ ರೀ. ಬಾಯ್ ಹೊಡೆದು ಹೋಗ್ಬಿಡ್ತು.
ನಮ್ಮ ಮನೆತನದ ಬಗ್ಗೆ ಏನದು?
ಅದು ನಿಮ್ದು ಕಬ್ಬು ಸುಟ್ಟೈತಂತೇಳಿ ಪಟ್ಟಿ ಐತಾರ್ರೆ, ಅದು ಬೇರೆ ಫ್ಯಾಕ್ಟ್ರಿ ಕಳಿಸಿ ಅದು ರೊಕ್ಕ ಬೈದೆಲ್ಲ ಬಂಗಾರ ಪದಕ ಮಾಡಿಸಿ ನೀವು ಮತ್ತವ್ರ ಕೊಳ್ಳಿಗೆ ಹಾಕ್ಯಾರಂತ್ರಿ. ಇದು ನಾವ್ ಅಂದಿಲ್ರಿ, ಊರಾಗಿನ ಮಂದಿ ಮಾತಾಡಕತ್ತಾರ. ಗೌಡ್ರು ಪಾಪ ಅವ್ರಿಗೆ ಹೆಂಗ್ ಗುರ್ತಾವ, ಹೌದಲ್ರಿ?
ಅಂದ್ರೆ ಮಾಡಿದ ಮೋಸ ನಮ್ಮಣ್ಣ, ಅದು ನನಗ.
ಹೌದ್ರಿ. ಹೌದ್ರಿ.
ಏ ಧರ್ಮ್ಯ, ತಮ್ಮ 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 ಅಂತ ಬಾಯಾಗೆ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ಹಂಗ್ಯಾಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗೆ ಸಿಟ್ಟಿರ್ತೈತಿ. ನಾವು ಮನುಷ್ಯರದ ಹೊಟ್ಟಿಗೆ ಅನ್ನ ತಿಂತೀವಿ.
ಮತ್ತ ನಮ್ಮ ಗೌಡ್ರ ಹೊಟ್ಟೆ ಹಸಿವಾದ ಹೊಟ್ಟೆಗೆ ಎಲ್ಲ ತಿಂತಾರ ಕೊಡ್ರಿ. ಪಿಜ್ಜಾ ಬರ್ಗರ್ ತಿಂತಾರ ನಾವಿದ್ದು ಹೊಳ್ಳಿ ಹೊಡ್ಬಿಟ್ರಿ ನೀವು.
ಗೌಡ್ರೆ, ಇದಕ್ಕೆ ನೀವೇ ಒಂದು ದಾರಿ ತೋರಿಸ್ಬೇಕು.
ಹಳೆ ಅಂದ್ರೆ ನಿಮಗೆ ಸಣ್ಣ ಕಾಲಾದಿ ತೋರ್ಸಂಗಿಲ್ಲ, ದೊಡ್ಡ ಹವೇನ ತೋರಿಸ್ತಾನ. ಬಿಜಾಪುರ್ ಮಾಡಿ ಅದ್ರ ಮ್ಯಾಗ ಗೋಳ್ಗುಮ್ಟ.
ಹ್ಞೂ, ನಾನು ಬಂದರು ಟಿಕೆಟ್ ಬೇಡ, ಹಂಗ ಒಳಗೆ ಹೋಗಂತ ಹೇಳ್ಬಿಡ್ತೀನಿ ರೀ.
ಏ ಗೌರೀಶ, ಒಳಗಡೆ ಒಂದು ಪೈಲ್ ಇಟ್ಟಿದ್ದೇನೆ, ಹಾಗೆ ಬರುವಾಗ ಅದೊಂದು ಕ್ಯಾರಿ ಬ್ಯಾಗ್ ಇಟ್ಟು ನೋಡು, ಅದನ್ನೊಂದು ತೊಗೊಂಬ.
ಓರಿ. ಹ್ಞೂ ರೀ. ಹಾಂ, ಎಸ್ ಸರ್.
ಹಳೆ ಅಂದ್ರೆ ನೀವೀಗೇನ್ ಮಾಡ್ಬೇಕು ಗೊತ್ತಾ?
ಏನ್ ಮಾಡ್ಬೇಕು?
ಚಿಕ್ಕದಾದ ಒಂದು ಸುಳ್ಳು ಹೇಳಬೇಕು.
ಸುಳ್ಳ?
ಹೌದು.
ಏನಂತ?
ಏನಿಲ್ಲ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮರ ಮುಂದೆ ಏನು ಹೇಳ್ಬೇಕು ಗೊತ್ತಾ? ನಾನು ಸಿಟಿಯಲ್ಲಿ ಓದುವಾಗ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ತಿಳಿಸಿದ್ರು ಕಬ್ಬು ಸುಟ್ಟಿರೋ ಸುದ್ದಿನ. ಹಾಗೆ ಬರುವಾಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ. ಬರುವಾಗ ಎರಡೆರಡು ಫಾರ್ಮೇಟ್ ತಂದಿದ್ದೇನೆ. ಅಣ್ಣ ಅತ್ತಿಗೆಮ್ಮರು ಇಬ್ರು ಇದ್ರ ಮೇಲೆ ಎರಡೆರಡು ಸಹಿ ಹಾಕಿದ್ರ ಸರ್ಕಾರದಿಂದ ಎರಡೆರಡು 10-10 ಲಕ್ಷ ರೂಪಾಯಿ ಸರ್ಕಾರದನ ಸಿಗ್ತೈತೆ ಅಂತ.
ಇಷ್ಟು ಹೇಳಿದ್ರ ಶಿಲ್ಪಾನ್ ಕೊಟ್ಟು ಮದುವೆ ಮಾಡ್ತೀರಿ?
ಅಷ್ಟು ಹೇಳಿಬಿಟ್ರಿ ಮಾಡ್ತಾನ. ಹಾಗೆ ಇನ್ನೊಂದು ವಿಚಾರ, ನಾನು ಯಾರೋ ಕೊಟ್ಟಿರೋ ಉಡುಗೊರೆಯನ್ನ ಭಾಳ ದಿವಸ ಇಟ್ಕೊಂಡವನಲ್ಲ. ಕೊಡುವಾಗ ಸ್ವಲ್ಪ ಬಡ್ಡಿಗೆ ಸೇರಿಸಿ ಕೊಡೋ ಜಾತಿಗೆ ಸೇರಿದವನು. ನಿಮ್ಮಣ್ಣನಿಗೂ ನನಗೂ ಬಹುದಿನದ ಒಂದು ಬಿಡಿಸಲಾಗದ ಸಂಬಂಧ. ಅದಕ್ಕೆ ಈ ಉಡುಗೊರೆಯನ್ನ ನಿಮ್ಮ ಕೈಯಲ್ಲೇನೆ ಮುಟ್ಟಿಸ್ಬೇಕು ಅನ್ನೋದೇ ನನ್ನ ಆಸೆ. ಖಂಡಿತ ಮುಟ್ಟಿಸ್ತೀರಿ ತಾನೆ?
ಮಾವನವ್ರೆ, ನೀವು ಮನವಿ ಮಾಡಬಾರ್ದು, ಆಜ್ಞೆ ಮಾಡ್ಬೇಕು. ಯಾಕೆ ಹೇಳಿ? ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿದ್ದಂಗ, ಖಂಡಿತವಾಗ್ಲೂ ಮುಟ್ಟಿಸ್ತೇನೆ.
ಇದಪ್ಪ ನಿಜವಾದ ಹಳೆಯ ಅಂದ್ರೆ.
ಗೌರೀಶ,
ಓರಿ.
ಕೊಟ್ಟ ಮಾತಿನಂಗ ನಡೆಯವ್ರಿಗೆ ಏನಂತಾರ?
ಅಪ್ಪ ಕುಡಿದವ,
ಒಂದ್ ವೇಳೆ ತಪ್ಪಿ ನಡೆದ್ರ?
ಮಿಂಡ್ರಿ ಕುಡಿದವ.
ಇಲ್ಲ, ಅವನ್ ಕೇಳ್ದ ನಾ ಯಾರು, ನಾವು ಯಾರಿಗೆ ಹುಟ್ಟಿವತ್ತೇಳಿ.
ಅಯ್ಯ ಇಲ್ರಿ, ಅವ ರಾವನಾಗ ಕೇಳಿಬಿಟ್ಟ, ನಾ ರಾವನಾಗ ಹೇಳ್ಬಿಟ್ಟೆ.
ಒಟ್ಟು ನಮ್ಮ ಮೌನ ತಂದ್ರೆ ರೋಡಿಗೆ ನಿಂದ್ರಿಸ್ಬೇಕಂತ ಮಾಡಿರಿ.
ಇದು ನಮ್ಮ ಅವ್ವ ಬೈದೋದು ಅನ್ರಿ ಅವ. ಏ ನಮ್ಮ ಅವ್ನು ಬೈತಾರ ನಿಮ್ಮ ಅವನು.
ಏ ತುಂಬಾ ಓದ್ಕೊಂಡಿರೋ ತಲೆ ಅದ.
ಹೌದ್ರಿ.
ಮನೆಗೆ ಹೋಗಿ ಅನ್ನ ಅತ್ತಿಗೆಮ್ಮವ್ರು ಸಹಿ ಹಾಕ್ತಾನೋ ಏನ್ ಇಲ್ಲೇ ಹಿಂದೆ ನಿಂತು ಬಂದು ಒತ್ಕೊಂಡು ನಮ್ಗ ಒತ್ತಾನ ನೋಡ ಹೋಗ.
ತಡ್ರಿ, ಸೈಕಲ್ ತೊಗೊಂಡು ಹೋಗಿಲ್ಲ.
ಯಾಕಲೇ, ಏನಾಯ್ತ?
ಈಗಾರ ಬತ್ತಾರ್ದು ಕೊತ್ತ ಬಿದ್ದವ ಮಾರ.
ಯಾಕಲೇ?
ಮತ್ ಇನ್ನೇನ್ ಮಾಡೋದು? ಅವಂಗ ಕೊತ್ತ ಮದ್ವಿ ಮಾಡಿದ್ರ ನಾ ಏನ ತೆಂಗಾರಿಲ್ಲೇನು?
ಏ, ಶೇಂಗಾ ಅನ್ನೋಲೆ ಅದ.
ಅದ ತಂಗ. ಮತ್ತ ಅವಂಗ ಕೊತ್ತ ಮದ್ವಿ ಮಾತನತ್ತಿ ನಂದೇನೆ ತೆಗೆದಿನ್ನಿಲ್ಲ.
ಏಯ್, ನಿನಗ ಕೊಟ್ಟ ಮದುವೆ ಮಾಡ್ತಾನಲ್ಲೇ.
ಎಲ್ಲ ತುಲ್ ತುಲ ಹೇಳ್ತಿ.
ಏ ಇಲ್ಲ, ನಿನಗ ಕೊಟ್ಟ ಮದುವೆ ಮಾಡ್ತಾನ ಅಂತ ಹೇಳಾತನಿಲ್ಲ.
ಈ ಮಾತು ತರೆ ತರೆ.
ಕರೆ ಕರೆ.
ಈ ಮಾತು ತತ್ಯವೇ?
ಇಲ್ಲ, ಕೋಳಿ ತತ್ತೆ. ಎಷ್ಟ್ ಸಲ ಹೇಳ್ಬೇಕು ನಿನಗೆ, ನನ್ನ ತಂಗಿನ ಕೊಟ್ಟು ನಿನಗ ಮದುವೆ ಮಾಡ್ತಾನ ಅಂತೇಳಿ? ಇಷ್ಟು ಮಂದಿ ಒಳಗೆ ಮಾತು ಕೊಡ್ತಾನೆ, ನನ್ನ ತಂಗಿನ ಕೊಟ್ಟ ನಿನಗ ಮದುವೆ ಮಾಡ್ತಾನ.
ನೋದಪ್ಪ, ಮಂದ್ಯಾಗ ಮಾತು ಕೊತ್ರ ಮನುಷ್ಯ ಇದನ್ ಕೊತ್ತಂಗ.
ಏಯ್.
ಜೀವ ಕೊತ್ತಂಗ. ಇದನ್ನ ಸ್ಟ್ಯಾಂಡಿಗೆ ಹಿಡ್ದಿದ್ದೆ, ನಡ ವೀಕ್ ಐತ್ ಸ್ವಲ್ಪ. ನೋದ ಮೇಲೆ ನಸಕ್ನ್ಯಾಗ ಬರ್ರಿ, ಆ ಕೆಟ್ಟ ಕನಸು ಬಿದ್ದಿತ್ತಪ್ಪ.
ಏನ್ ಅಲೇ ಅದ?
ಅವ್ರದ ಇಬ್ಬರದು ಮದುವೆಯಾಗ ನಾನು ಓಡಾಡಿ ಅನ್ನ ಸಾರ ನೀಡಾಕತ್ತಿ. ನಸಕ್ನ್ಯಾಗ ಚಾದರ್ ನೀನ ಜಾಡಿಸಿ ನೀರಾಗ ಹಾಕಿದ್ದಿ. ಹಂಗೇನಾರ ಆದ್ಗಿದ್ದಿತ್ತು ಮತ್ತ.
ಏ, ನಸುಕ್ನಾಗ ಬಿದ್ದ ಕನಸ ಕರೆ ಆಗಂಗಿಲ್ಲ.
ಕರನ.
ಹಾ.
ಪಾಪ, ಅನ್ಯಾಯವಾಗಿ ಸನ್ನಿ ಲಿಯೋನ್ ಬಾಳೆ ಅಳಗಲ್ಲ ಹಾಕಿತ್ತ. ಹಾಕಿ ದಿವ್ಸ ನಸಕ್ನಾಗ ನಾನ್ ತೆಗ್ ಬರ್ತಿದ್ದಳು. ನಾ ಏನ್ ಕರ್ಯಾಕತ್ತತ್ ಮಾಡಿದ್, ಮತ್ ನಾವು ಜಾನಿ ಸಿನ್ಸ್ ಡೈವರ್ಸ್ ಕೊಡ್ತಿದ್ದಕ್ಕಿಗೆ. ಚಲೋ ಮಾಡಿ ಕರನ ಕೊತ್ತ ಮದಿ ಮಾತಿಲ್ಲ.
ಒಟ್ಟ ನಿನಗ ಕೊಟ್ಟು ಮದುವೆ ಮಾಡ್ತಾನ.
ತಂಗೆ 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 ತಂಗೆ.